ನಮ್ಮ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಮತ್ತೆ ನಮ್ಮ ಸೈಬರ್ ಇನ್ಸ್ಪೆಕ್ಟರ್ ವಗೇರ ರೆಗ್ಯುಲರ್ ಆಗಿ ಕೇಸಲ್ಲಿ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಆಮೇಲೆ ಸ್ವಲ್ಪ ನಮ್ಗೆ ಸಿನ್ಸ್ ಲೇಟ್ ಆಗ್ತಾ ಇತ್ತು, ಸೊ ಬೇರೆ ಬೇರೆ ಜನ ಇನ್ಸ್ಪೆಕ್ಟರ್ಸ್, ಬೇರೆ ರೇಂಜ್ ಅಲ್ಲಿ ಬೇರೆ ಇನ್ಸ್ಪೆಕ್ಟರ್ಸ್ಗೆ ಕೂಡ ನಾವು ಅವರಿಂದ ಕೂಡ ಹೆಲ್ಪ್ ತಗೊಂಡಿದ್ದೀವಿ ಸ್ವಲ್ಪ.
ಸರ್, ಈಗ ದೇವಸ್ಥಾನದಲ್ಲಿ ಕಳ್ಳರನ್ನ ಹಿಡ್ಕೊಂಡು ಬರ್ತೀರಾ, ಬಟ್ ಇಷ್ಟು ಈ ಜಿಲ್ಲೆ ಒಳಗಡೆ ಆರೋಪಿನ ಹಿಡಿಯೋದಕ್ಕೆ ಯಾಕೆ ಲೇಟ್ ಆಯ್ತು? ಪ್ರಭಾವಿಗಳದ್ದೇನಾದ್ರೂ ಹಸ್ತಕ್ಷೇಪ ಇದೆಯಾ?
ನೋಡಿ, ಈ ತರದು ನಾನು ಏನು ಹೇಳಕ್ಕೆ ಹೋಗಲ್ಲ. ನನ್ನ ಪ್ರಕಾರ ನಮ್ದು ಏನ್ ಡ್ಯೂಟಿ ಇದೆ, ನಮ್ ಕೆಲಸ ಏನಿದೆ, ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಬೇಕಿತ್ತು. ಅದನ್ನು ನಾವು ತುಂಬಾ ಫುಲ್ ಎಫರ್ಟ್ಸ್ ಮಾಡಿ ನಮ್ಗೆ ಯಾವಾಗ ಪೂರ್ಣ ಮಾಹಿತಿ ಬಂದಿತ್ತು, ನಮ್ಗೆ ಸಿಕ್ಕಿದ್ದಾರೆ, ನಾವು ಅರೆಸ್ಟ್ ಮಾಡಿದ್ದೀವಿ. ಮತ್ತೆ ಕಾನೂನು ಪ್ರಕಾರ ಇನ್ವೆಸ್ಟಿಗೇಷನ್ ಅಲ್ಲಿ ಮುಂದೆ ಹೇಗೆ ಹೋಗ್ಬೇಕು, ಏನ್ ಮಾಡ್ಬೇಕು, ಅದು ಮಾಡ್ತೀವಿ. ಯಾವ ಕೇಸಲ್ಲಿ ಕೋರ್ಟ್ ಇದೆ, ಅದೇ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕು. ಶಿಡ್ಲಘಟ್ಟ ಅಲ್ಲಿ ಕೇಸ್ ಇದೆ, ಶಿಡ್ಲಘಟ್ಟ ಅಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕು.
ಸರ್, ಈಗ ಆತನ ಜೊತೆಲಿ ಅರೆಸ್ಟ್ ಆದವ್ರು ಯಾರು ಸರ್?
ಅವ್ರ ಹೆಸರು ಮೈಕಲ್ ರಿಗೋ ಇದೆ. ಅವರು ಬಿಸ್ನೆಸ್ ಮ್ಯಾನ್ ಇದ್ದಾರೆ. ಫರ್ನಿಚರ್ ಕೆಲಸ ವಗೇರ, ಫರ್ನಿಚರ್ ಬಿಸ್ನೆಸ್ ವಗೇರ ಮಾಡ್ತಾ ಇದ್ದಾರೆ ಅವರು. ಬಟ್ ಅವರು most probably I think around 60 age ಇದೆ ಅವ್ರದ್ದು. ಅವರು ಇವ್ರಿಗೆ ಮೊದಲಿಂದ ಫ್ರೆಂಡ್ಶಿಪ್ ವಗೇರ ಇದೆ, ಮೊದಲಿಂದ ಪರಿಚಯ ಇದೆ. ಸೊ ಮ್ಯಾಂಗ್ಳೂರಲ್ಲಿ ಅವರದು ನೇಟಿವ್ ಮ್ಯಾಂಗ್ಳೂರ್ ಇದೆ. ಮ್ಯಾಂಗ್ಳೂರಲ್ಲಿ ಹೋಗುವಾಗ ಆ ಟೈಮ್ಗೆ ಶೆಲ್ಟರ್ ವಗೇರ ಕೊಟ್ಟಿದ್ದಾರೆ. ಆಮೇಲೆ ಇವ್ರದ್ದು ಕಾರಲ್ಲಿ ನಿನ್ನೆ ನಮ್ಗೆ ಸಿಕ್ಕಿದ್ದಾರೆ ಇಬ್ರು ಜನ. ಇವ್ರದ್ದು ಒಂದು ಮಾರುತಿ ಬ್ರೆಜಾ ಕಾರ್ ಇದೆ. ಆ ಬ್ರೆಜಾ ಕಾರಲ್ಲಿ ಇಬ್ರು ಜನ ಸಿಕ್ಕಿದ್ದಾರೆ ನಿನ್ನೆ ನಮ್ಗೆ.
ಕಾರ್ ಸೀಸ್ ಆಗಿದೆ?
ಹೌದು.
ಮಂಗಳೂರಲ್ಲಿ.
ರಾಜೇಗೌಡ ಅವ್ರಿಗೆ ಬೇರೆ ಯಾರು ಇರ್ಲಿಲ್ಲ, ಇಬ್ಬರೇ ಇದ್ರ, ಬೇರೆ ಯಾರು ಇದ್ರು?
ನಮ್ಗೆ ಯಾವಾಗ ನಾವು ನಿನ್ನೆ ಅರೆಸ್ಟ್ ಮಾಡಿದೀವಿ, ಆ ಟೈಮ್ಗೆ ಅಲ್ಲಿ ಇಬ್ರು ಜನ ಸಿಕ್ಕಿದ್ದಾರೆ. ಯಾರು ಒಬ್ರು ಅವ್ರದ್ದು ಫ್ರೆಂಡ್ ಇದ್ದಾರೆ, ಮತ್ತೆ ನಮ್ಮ ಆರೋಪಿ, ಇಬ್ರು ಜನ ಸಿಕ್ಕಿದ್ದಾರೆ. ಬೇರೆ ಏನಾದ್ರೂ ಈ ತರದ್ದು ಯಾರಾದ್ರೂ ರೋಲ್ ಇದೆ, ಅದು ಕೂಡ ನಾವು ಇನ್ವೆಸ್ಟಿಗೇಷನ್ ಅಲ್ಲಿ ಪತ್ತೆ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ವಿಚಾರಣೆಯಲ್ಲಿ ಏನಾದ್ರು ಹೇಳಿದ್ರು?
ಇಲ್ಲ, ಈಗ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಅವ್ರ ಜೊತೆ ನಾವು ಮಾತಾಡ್ತೀವಿ, ಕೇಳ್ತೀವಿ ಕಿ ಬೇರೆ ಏನೇನಿತ್ತು ಈ ತರ ಇನ್ವೆಸ್ಟಿಗೇಷನ್ ಅಲ್ಲಿ. ಅವರು ಕೋಆಪರೇಷನ್ ಮಾಡ್ತಾರೆ. ಸೊ ಅವರದ್ದು ಕೂಡ ಹೇಳಿಕೆ ವಗೇರ ತಗೊಂಡು ಇನ್ವೆಸ್ಟಿಗೇಷನ್ ಅಲ್ಲಿ ಸೇರ್ತೀವಿ.
ಈಗ ಧಮಕಿ ಹಾಕಿದ್ರಲ್ಲ ಸರ್, ಈಗ ಆ ವಿಡಿಯೋಗೂ ಆಡಿಯೋಗೂ ಇವ್ರಿಗೆ ಆಡಿಯೋಗೆ ಮ್ಯಾಚ್ ಆಗುತ್ತೆ.
ಅದು ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ. ವಾಯ್ಸ್ ಸ್ಯಾಂಪಲ್ ವಗೇರ ತಗೊಂಡು ಅದನ್ನು ಚೆಕ್ ಮಾಡಬೇಕು, ಮತ್ತೆ ಕಾಲ್ ಡೀಟೇಲ್ಸ್ ವಗೇರ ತಗೊಂಡು ಅದನ್ನು ಚೆಕ್ ಮಾಡಬೇಕು. ಇನ್ವೆಸ್ಟಿಗೇಷನ್ ಅಲ್ಲಿ ಚೆಕ್ ಮಾಡ್ತೀವಿ ನಾವು.
ಸರ್, ಆ ವ್ಯಕ್ತಿ ಬಗ್ಗೆ ಬೇರೆ ಎಲ್ಲ ಆರೋಪಗಳು, ದೂರುಗಳು ಕೇಳಿ ಬಂದಿತ್ತು. ಅದೆಲ್ಲ ತನಿಖೆ ಮಾಡ್ತಾ ಇದ್ದಾರೆ.
16 ಕೇಸಸ್ ಅಂತ ಏನು?
ಅದು ಹಳೆ ಕೇಸಸ್ ಇದೆ ನೋಡಿ. ನಾನು ಚಿಂತಾಮಣಿ ASP ಇದ್ದಾಗ ಆ ಟೈಮ್ಗೆ ಅಟ್ರಾಸಿಟಿ ಕೇಸಸ್ ನಾನೇ ಇನ್ವೆಸ್ಟಿಗೇಟ್ ಮಾಡಿದ್ದೀನಿ. ಬೇರೆ ಫೈನಾನ್ಷಿಯಲ್ ಫ್ರಾಡ್ಸ್ ವಗೇರ ರಿಲೇಟೆಡ್ ಕೇಸಸ್ ವಗೇರ ಇದೆ. ಸೊ ಆ ಕೇಸಸ್ ಡೀಟೇಲ್ಸ್ ಆಲ್ರೆಡಿ ಅವೈಲೇಬಲ್ ಇದೆ. ಸೊ ಆ ಕೇಸಸ್ ಆಲ್ರೆಡಿ ಸ್ಟೇಟಸ್ ಏನಿದೆ, ಈ ಕೇಸ್ ನಮಗೆ ಈಗ ಶಿಡ್ಲಘಟ್ಟಲ್ಲಿ ಏನಾಗಿದೆ ಅದು ಸಂಬಂಧ ಇಲ್ಲ. ನಾವು ನಮ್ಮ ಕೇಸಿಗೆ ಏನು ರಿಜಿಸ್ಟರ್ ಆಗಿದೆ, ಆ ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಮಲ್ಲಪುರಂ ಡಿಸ್ಟ್ರಿಕ್ಟ್.
ಮಲ್ಲಪುರಂ.
ಮಲ್ಲಪುರಂ.
ಮಲ್ಲಪುರಂ, ಕೇರಳ.
ಕೇರಳ.
ಸರ್, ಇದು ರಾಜಕೀಯ.
ನೋಡಿ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಮ್ಮಿಂದ ಏನ್ ಡ್ಯೂಟಿ ಎಕ್ಸ್ಪೆಕ್ಟೆಡ್ ಇದೆ ಕಾನೂನು ಪ್ರಕಾರ ನಾವು ಅದು ಮಾಡ್ತಾ ಇದೀವಿ. ನಮ್ಗೆ ಯಾವ್ದು ತರದ್ದು ಈ ತರದ್ದು ಸಮಸ್ಯೆ ಇರಲಿಲ್ಲ. ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದು ನಾವು ತಗೊಂಡಿದ್ದೀವಿ.
ಸರ್, ಈಗ
ರಾಜೀವ್ ಗೌಡ ವಿರುದ್ಧ ಫಿಸಿಕಲಿ ಅವ್ರೇನು ಮುಖಾಮುಖಿಯಾಗಿ ಏನು ಬೈದಿಲ್ಲ, ದೂರವಾಣಿಯಲ್ಲಿ ಮಾತಾಡಿರೋದು. ಬಟ್ ಆ ಕ್ಲಾಸ್ ಸೇರ್ಸಿದ್ದೀರಾ ಅಂತ ಒಂದು ಕೇಸಲ್ಲಿ ಅವ್ರ ವಿರುದ್ಧ ಫಿಸಿಕಲಿ ಮಾತಾಡಿರೋ ಒಂದು ಕ್ಲಾಸ್ ಹಾಕಿದ್ದೀರಾ ಅಂತ ಅವ್ರ ವಕೀಲ ಆರೋಪ ಮಾಡ್ತಾರೆ.
ನೋಡಿ, ಅವರು ಹೈಕೋರ್ಟ್ ಅಲ್ಲಿ ಮತ್ತೆ ಲೋಕಲ್ ಕೋರ್ಟ್ ಅಲ್ಲಿ ಅಪ್ಲೈ ಮಾಡಿದ್ದಾರೆ. ಅವ್ರದ್ದು ವಕೀಲ್ ಅವರು ಮಾಡಿದ್ದಾರೆ. ಬೇರೆ ಬೇರೆ ಅವರ ಸೈಡ್ ಇಂದ ಏನ್ ಅಬ್ಜೆಕ್ಷನ್ಸ್ ಇತ್ತು ಅವರು ಮಾಡಿದ್ದಾರೆ. ಬಟ್ ಅವರು ಹೈಕೋರ್ಟ್ ಅಲ್ಲಿ ಆಲ್ರೆಡಿ ಆ ರಿಟ್ ಪಿಟಿಷನ್ ಡಿಸ್ಮಿಸ್ ಆಗಿದೆ, ಮತ್ತೆ ಲೋಕಲ್ ಕೋರ್ಟ್ ಅಲ್ಲಿ ಕೂಡ ಬೇಲ್ ರಿಜೆಕ್ಟ್ ಆಗಿದೆ. ಬೇರೆ ಈ ಸೆಕ್ಷನ್ಸ್ ಯಾವ ಯಾವ ಹಾಕಿದ್ದಾರೆ ಮತ್ತೆ ಏನೇನ್ ಆಗಿದೆ ಅದು ಎಲ್ಲ ಇನ್ವೆಸ್ಟಿಗೇಷನ್ ಪಾರ್ಟ್ ಇದೆ. ಇನ್ವೆಸ್ಟಿಗೇಷನ್ ಯಾವಾಗ ಫೈನಲ್ ಚಾರ್ಜ್ ಶೀಟ್ ಆಗುತ್ತೆ, ಐಒಗೆ ಪವರ್ಸ್ ಇದೆ. ಐಒ ಅವರ ಪ್ರಕಾರ, ಅವರ ಇನ್ವೆಸ್ಟಿಗೇಷನ್ ಪ್ರಕಾರ ಅವ್ರಿಗೆ ಏನೇನ್ ಮಾಹಿತಿ ಸಿಗುತ್ತೆ, ಏನೇನ್ ಸೆಕ್ಷನ್ಸ್ ಹಾಕ್ಬೇಕು ಅವರು ಆಡ್ ಅಥವಾ ಸಬ್ಸ್ಟ್ರಾಕ್ಟ್ ಡಿಲೀಟ್ ಮಾಡ್ತಾರೆ. ಹಾಗೆ
ಸರ್, ಈ ಪ್ರಕರಣದಲ್ಲಿ ಒಟ್ಟು ಎಷ್ಟು ಜನರನ್ನ ವಿಚಾರಣೆ ಮಾಡಿದ್ದೀರಿ ಸರ್?
ಸರ್ ಈಗ
ರಾಜೀವ್ ಗೌಡ.
ಇಶ್ಯೂ ಸಂಬಂಧಪಟ್ಟ ಟೋಟ್ಲಿ ಎರಡು FIR ಆದನ 14ಗೆ ಆಗಿತ್ತು. ಒಂದು FIR ಪೌರಾಯುಕ್ತ ಅಮೃತ ಗೌಡರವರಿಂದ ಆಗಿತ್ತು. ಇನ್ನೊಂದು FIR Srinivas ಅವರು JDS party worker ಇದ್ದಾರೆ, ಅವರ ಕಡೆಯಿಂದ ಆಗಿತ್ತು. ಆಮೇಲೆ ಸ್ವಲ್ಪ ದಿನ ಹಿಂದೆ ಯಾವುದು ಒಂದು ಅನಾಮಧೇಯ ಲೆಟರ್ ಬಂದಿದೆ ಪೌರಾಯುಕ್ತ ಅವರಿಗೆ. ಆ ಟೈಮ್ಗೆ ಕೂಡ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಅದು ನಾವು ಅನ್ನೋನ್ ಪರ್ಸನ್ ಮೇಲೆ ಒಂದು FIR ಮಾಡಿದ್ದೀವಿ ಯಾವ ವಿಚಾರದಲ್ಲಿ.
ಸರ್, ಈಗ ಆರೋಪಿನ ಬಂಧಿಸಿ ಸರ್ಕಿಟ್ ಹೌಸ್ ಅಲ್ಲಿ ಇಟ್ಟು ಇಷ್ಟೆಲ್ಲ ಭದ್ರತೆ ಕೊಡುವಂತ ಅವಶ್ಯಕತೆ ಇತ್ತಾ? ಯಾಕಂದ್ರೆ ಅಲ್ಲೇ ಕನ್ಸರ್ನ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋದಾಗಿದೆ.
ನೋಡಿ, ಅದು ಪೊಲೀಸ್ ಪ್ರೊಸೀಜರ್ ಇದೆ. ನಾವು ಕಾನೂನು ಪ್ರಕಾರ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅದು ನಾವು ಫಾಲೋ ಮಾಡ್ತಾ ಇದೀವಿ. ಯಾವ ಜಾಗ ಕರ್ಕೊಂಡು ಹೋಗ್ಬೇಕು, ಯಾವ ಜಾಗ ಕರ್ಕೊಂಡು ಹೋಗ್ಬಾರ್ದು, ಅದು ಪೊಲೀಸ್ದು ಡಿಸಿಷನ್ ಇದೆ. ನಾವು ನಮ್ಮ ಡಿಸಿಷನ್ ನಾವು ಹೇಗೆ ತರ ಮ್ಯಾನೇಜ್ ಮಾಡಬೇಕು ಸಿಚುವೇಶನ್ ಅದೇ ತರ ನಾವು ಮಾಡ್ತಾ ಇದೀವಿ.
ಇಲ್ಲಾಂದ್ರೆ ಸಾಮಾನ್ಯ ವ್ಯಕ್ತಿಗಾದ್ರೆ
ಅಜ್ಞಾತ ಸ್ಥಳದಲ್ಲಿ ಇಟ್ಟು ಅಂತ ವಿಚಾರಣೆ ಮಾಡುವಂತ ಅವಶ್ಯಕತೆ ಏನಿತ್ತು ಅಂತ? ಅಜ್ಞಾತ ಸ್ಥಳದಲ್ಲಿ ಇಟ್ಟು ವಿಚಾರಣೆ ಮಾಡ್ಬೇಕಾದ್ರೆ
ನಮ್ಗೆ ಜ್ಞಾತ ಇದೆ, ನಿಮ್ಗೆ ಅಜ್ಞಾತ ಇದೆ. ನಮ್ಗೆ ಏನ್ ಸಮಸ್ಯೆ ಇಲ್ಲ ಅಲ್ಲಿ
ಸರ್,
ಸರ್, ಆ ವ್ಯಕ್ತಿಗೆ
ತಗೊಂಡೋಗಿ.
ಸಾಮಾನ್ಯ ವ್ಯಕ್ತಿಗಾದ್ರೆ ಒಂಥರ ವಿಚಾರಣೆ ಇರುತ್ತೆ, ಇವ್ರದ್ದೊಂದು ವಿಶೇಷವಾದ ವಿಚಾರಣೆ ಇದೆ ಅಂತ.
ಅಲ್ಲ, ಯಾವ್ದಾರ ಪ್ರಾಬ್ಲಮ್.
ವಿಶೇಷವಾಗಿ ಏನಿಲ್ಲ, ನಿಜವಾಗ್ಲೂ ಹೇಳ್ಬೇಕು ಪಬ್ಲಿಕ್ ಮೀಡಿಯಾ ಜಾಸ್ತಿ ಇಂಟ್ರೆಸ್ಟೆಡ್ ಇದ್ದಾರೆ. ನಮ್ಮ ಇನ್ವೆಸ್ಟಿಗೇಷನ್ಗೆ ಅಡ್ಡ ಆಗುತ್ತೆ. ನಮ್ಮ ಇನ್ವೆಸ್ಟಿಗೇಷನ್ ನಾವು ಪ್ರೊಸೀಜರ್ಸ್ ಎಲ್ಲ ಫಾಲೋ ಮಾಡಬೇಕು, ಯಾವ್ದು ತರದ್ದು ಪ್ರೊಸೀಜರ್ ಲ್ಯಾಪ್ಸ್ ಆಗಬಾರ್ದು. ಈ ಕಾರಣ ಬಗ್ಗೆ ನಾವು ಎಲ್ಲ ಕಾನೂನು ಪ್ರಕಾರ ಏನಿದೆ ಪ್ರೊಸೀಜರ್ಸ್ ಅದು ಮಾಡಬೇಕು. ಈ ಕಾರಣ ಬಗ್ಗೆ ನಾವು ಎಲ್ಲ ಎಚ್ಚರಿಕೆ ತಗೊಳ್ತಾ ಇದೀವಿ. ಈ ಕಾರಣ ಬಗ್ಗೆ ನಾವು ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಆಮೇಲೆ ಏನ್ ಪ್ರೊಸೀಜರ್ಸ್ ಮಾಡಬೇಕು ಆ ಪ್ರೊಸೀಜರ್ಸ್ ಮುಂದೆ ಮಾಡ್ತೀವಿ.
ಸರ್, ಎಷ್ಟು ತಂಡಗಳಲ್ಲಿ ತನಿಖೆ ನಡೆಸಿದ್ರು, ಎಷ್ಟು ಸಿಬ್ಬಂದಿ ಇನ್ವಾಲ್ವ್ ಆಗಿದ್ರು?
ಮತ್ತೆ ಯಾವ ರೀತಿ ಇತ್ತು ಸರ್ ತನಿಖೆ?
ಯಾವ್ಯಾವ ಜಿಲ್ಲೆ ಅವರು ಇನ್ವಾಲ್ವ್?
ನೋಡಿ, ಮೂರ್ ತಂಡ ನಾವು ಇಲ್ಲಿ ಮಾಡಿದೀವಿ. ನಮ್ಮ sir DSP Chintamani ನೇತೃತ್ವದಲ್ಲಿ ನಮ್ಮ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಮತ್ತೆ ಚಿಂತಾಮಣಿ ರೂರಲ್ ಇನ್ಸ್ಪೆಕ್ಟರ್ ಮತ್ತೆ ಇಲ್ಲಿ ಸ್ಯಾನ್ ಸ್ಟೇಷನ್ದು ಸ್ಟಾಫ್ ಕೂಡ DSP ಮತ್ತೆ ಇನ್ಸ್ಪೆಕ್ಟರ್ ಕೂಡ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಬೇರೆ ಸಿನ್ಸ್ ಇದು ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಮಾಹಿತಿ ಕಲೆಕ್ಟ್ ಮಾಡಿದಾಗ ಆ ಟೈಮ್ಗೆ ಬೇರೆ ಡಿಸ್ಟ್ರಿಕ್ಟ್ಸ್ ಇಂದ ಕೂಡ ನಾವು ಹೆಲ್ಪ್ ತಗೊಂಡಿದ್ದೀವಿ. ಸೊ ಬೇರೆ ಇನ್ಸ್ಪೆಕ್ಟರ್ಸ್ ಇಬ್ರು ಮೂರ್ ನಾಲ್ಕು ಜನ ಅದು ಕೂಡ ಹೆಲ್ಪ್ ಮಾಡಿದ್ದಾರೆ. ಟೋಟಲ್ ಆಲ್ರೆಡಿ ಮೂರು ತಂಡ ನಾವು ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಮಾಡಿ ಅರೌಂಡ್ 20-25 ಸಿಬ್ಬಂದಿ ವಗೈರೆಗೆ ಅವರ ಜೊತೆಗೆ ನೇಮಕ ಮಾಡಿ ಕಳಿಸಿದ್ದೀವಿ.
ಸರ್, ಮಂಗಳೂರಲ್ಲೇ
12 ದಿನಗಳ ಕಾಲ
ಇಲ್ಲ, ಯಾವ್ದು ತರದ್ದು ಈ ತರದ್ದು ಸಮಸ್ಯೆ ಆಗ್ಲಿಲ್ಲ. ನಮ್ಮ ಟೀಮ್ ಅಲ್ಲಿ ಯಾವಾಗ ಅವ್ರಿಗೆ ಸಿಕ್ಕಿದ್ದಾರೆ, ಅವರು ಅವರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಪ್ರೊಸೀಜರ್ಸ್ ಏನಿದೆ, ಆ ಪ್ರೊಸೀಜರ್ ಪ್ರಕಾರ, ಗ್ರೌಂಡ್ ಆಫ್ ಅರೆಸ್ಟ್ ಪ್ರಕಾರ ಏನೇನಿದೆ ಅದು ಎಲ್ಲ ಪ್ರೊಸೀಜರ್ ಫಾಲೋ ಮಾಡ್ಕೊಂಡು ಅವ್ರಿಗೆ ತಕೊಂಡ್ ಬಂದಿದ್ದಾರೆ ಅಲ್ಲಿಂದ.
ಸರ್ ಮೊಬೈಲ್ ಸೀಸ್ ಆಗಿದೆ ಸರ್.
ಸರ್, ತನಿಖೆಗೆ ಸ್ಪಂದಿಸ್ತಾ ಇದ್ದಾರೆ ಸರ್ ಅವರು?
ಈಗ ಮೊಬೈಲ್, ಈಗ ಸಂಭಾಷಣೆ ಮಾಡಿರ್ತಕ್ಕಂಥ ಮೊಬೈಲ್ ಸೀಸ್ ಆಗಿದೆ
ಅದು ನಾವು ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಏನೇನ್ ಸೀಸ್ ಮಾಡಬೇಕು, ಗಾಡಿ, ಮೊಬೈಲ್ ವಗೇರೆ ಏನ್ ಯೂಸ್ ಆಗಿದೆ, ಅದು ಎಲ್ಲ ನಾವು ಚೆಕ್ ಮಾಡ್ತೀವಿ.
ಸರ್, ತನಿಖೆ ಬಗ್ಗೆ ಸ್ಪಂದಿಸ್ತಾ ಇದ್ದಾರೆ ಸರ್ ಅವರು?
ಸರ್. ಈಗ ಕಸ್ಟಡಿಗೆ ಏನಾರ ಕೇಳ್ತೀರಾ ಸರ್ ಈಗ ಕೋರ್ಟ್ ಅಲ್ಲಿ?
ಎಸ್, ಅದು ನೋಡೋಣ. ಅದು ಐಒದು ಡಿಸಿಷನ್ ಇದೆ. ಐಒ ಏನ ಪ್ರೊಡ್ಯೂಸ್ ಮಾಡ್ತಾರೆ ಕೋರ್ಟ್ ಅಲ್ಲಿ, ಆಮೇಲೆ ನೋಡೋಣ. ಆಮೇಲೆ ಗೊತ್ತಾಗುತ್ತೆ ಅವರು ಏನ್ ರೆಡಿ ಮಾಡಿದ್ದಾರೆ ರಿಮಾಂಡ್ ಅಪ್ಲಿಕೇಶನ್.
ಸರ್, ಈಗ ಮೈಕೈವ ಮತ್ತೆ ರಾಜೀವ್ ಗೌಡ ಪರಾರಿ ಆಗಿದ್ರಲ್ಲ, car number KA 03 MH 9108 ಅಲ್ವಾ ಸರ್?
ಹೌದು.
ಸರ್, ಈಗ ಆರೋಪಿಯ ಮೊಬೈಲ್ ನ ಸೀಸ್ ಮಾಡ್ತೀರಾ ಅಥವಾ ಕಂಪ್ಲೇಂಟ್ ದಾರರ ಮೊಬೈಲ್ ಸೀಸ್ ಆಗುತ್ತೆ ಈ ಪ್ರಕರಣದಲ್ಲಿ?
ನೋಡಿ, ಇನ್ವೆಸ್ಟಿಗೇಷನ್ ಅಲ್ಲಿ ಏನೇನ್ ಮಾಡಬೇಕು ಅದು ಈಗ it is in very initial stages investigation. ಈಗ ನಮಗೆ ಆರೋಪಿ ಸಿಕ್ಕಿದ್ದಾರೆ, ಅದು ಎಲ್ಲ ನಾವು ಚೆಕ್ ಮಾಡಬೇಕು. ಯಾವ ಮೊಬೈಲ್ ಯೂಸ್ ಆಗಿದೆ, ಯಾವ ಕಾಲ್ ಯಾವ ಟೈಮ್ಗೆ ಹೋಗಿದೆ, ಇಂಟರ್ನೆಟ್ ಕಾಲ್ ಇದೆ ಅಥವಾ ಡೈರೆಕ್ಟ್ ಕಾಲ್ ಇದೆ, ಅದು ಎಲ್ಲ ನಾವು ಚೆಕ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಏನೇನು ಅವಶ್ಯಕತೆ ಇದೆ ಸೀಸ್ ಮಾಡೋಕ್ಕೆ, ಅದು ಎಲ್ಲ ಸೀಸ್ ಮಾಡ್ತೀವಿ.
ಸರ್, ಈಗ ಮೂರು ತಂಡ ಅಂದ್ರೆ ಯಾವ ತಂಡಕ್ಕೆ ಸಿಕ್ಕಿರುತ್ತೆ?
ಶಿಡ್ಲಘಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ್ ಅವರಿಗೆ ಇವರು ನಿನ್ನೆ ಅಲ್ಲಿ ಸಿಕ್ಕಿದ್ದಾರೆ ಕೇರಳದಲ್ಲಿ, ಅವರು ಕರ್ಕೊಂಡ್ ಬಂದಿದ್ದಾರೆ. ಆಮೇಲೆ ಅವರನ್ನು.
ಸರ್, ರಾಜೀವ್ ಗೌಡರ ವಿರುದ್ಧ ಫಿಸಿಕಲ್ ಆಗಿ
ಕೇರಳದಲ್ಲಿ ಸರ್ ತಾವು ಹೋಟೆಲ್ ಅಂತ ಹೇಳಿದ್ರಿ ಸರ್, ಯಾವ್ದೋ ಗೆಸ್ಟ್ ಹೌಸ್ ಅಲ್ಲಿ ಇದ್ರು ಅನ್ನೋದು ಮಾಹಿತಿ. ಹೋಟೆಲ್ ಆರ್ ಗೆಸ್ಟ್ ಹೌಸ್ ಇದು ಪ್ರೈವೇಟ್ ಗೆಸ್ಟ್ ಹೌಸ್, ಹೋಟೆಲ್ sir?
ನಿನ್ನೆ ನಮ್ಗೆ ಯಾವ ಜಾಗ ಸಿಕ್ಕಿದ್ದಾರೆ, ಅದು ವಾಜಿ ಕಡಬು ಜಾಗ. ನಾನು ಒಂದು ಏನು ಹೇಳಿದ್ದೀನಿ, ಮಲಪ್ಪುರಂ ಡಿಸ್ಟಿಕ್ ಅಲ್ಲಿ ಅದು ಒಂದು ಹೋಟೆಲ್ ಪಕ್ಕದಲ್ಲಿ ಸಿಕ್ಕಿದ್ದಾರೆ.
ಅಂದ್ರೆ ಹೋಟೆಲ್ ಅಲ್ಲ ಸರ್, ಹೋಟೆಲ್ ಪಕ್ಕದಲ್ಲಿ ಹೊರಗಡೆ ಇದೆ.
ಈ ತರ ಎಲ್ಲಕ್ಕೆ ಅಲ್ಲಿ ಸ್ಟೇ ಮಾಡಿದ್ದಾರೆ, ಆಮೇಲೆ ಸಿಕ್ಕಿದ್ದಾರೆ. ನಮ್ಗೆ ಹೋಟೆಲ್ ಪಕ್ಕದಲ್ಲಿ ಸಿಕ್ಕಿದ್ದಾರೆ.
ಆ ಹೋಟೆಲ್ ಉಳಿದಿದೆ ಸರ್?
ಫಸ್ಟ್ ನಾವು ಗಾಡಿ ಟ್ರೇಸ್ ಮಾಡಿದ್ದೀವಿ, ಗಾಡಿ ಆದ್ಮೇಲೆ ನಮ್ಗೆ ಅಲ್ಲಿ ಸಿಕ್ಕಿದ್ದಾರೆ ಪಕ್ಕದಲ್ಲಿ.
ಅಲ್ಲ, ಹೋಟೆಲ್ ಸ್ಟೇ ಮಾಡಿದ್ರು?
ಇಲ್ಲ ಇಲ್ಲ, ಆ ಜಾಗ ಸ್ಟೇ ಮಾಡಿ.
ಈಗ ಹೋಮ್ ಸ್ಟೇ ಅಲ್ಲಿ ಇದ್ರು ಅಂತ ಏನಾದ್ರು ಬಿಫೋರ್ ಒಂದು
ಸ್ಟೇ ಮಾಡಿದ್ರು ಹೋಟ್ಲಲ್ಲ ಅಲ್ಲ ಸರ್, ಯಾವುದೋ ಒಂದು ಹೋಮ್ ಸ್ಟೇ ಅಂತ.
ಅದು ನೋಡಿ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಈಗ ಯಾವಾಗ ಅವರದ್ದು ಹೇಳಿಕೆ ತಗೊಳ್ತೀವಿ, ಆಮೇಲೆ ನಮ್ಗೆಲ್ಲ ಗೊತ್ತಾಗುತ್ತೆ ಯಾವ ಯಾವ ಜನ ಯಾವ ಯಾವ ಜಾಗ ವಾಸ ಮಾಡಿದ್ದಾರೆ, ಯಾರು ಯಾರು ಹೆಲ್ಪ್ ಮಾಡಿದ್ದಾರೆ, ಯಾವ ಯಾವ ಜಾಗ ಹೋಗಿದ್ದಾರೆ, ಅದು ಎಲ್ಲ ಈಗ ಕ್ಲಿಯರ್ ಇಲ್ಲ.
ಸ್ಟೇ ಇದ್ರು, ಹೋಮ್ ಸ್ಟೇ ಅಂತ ಏನೋ.
ನಾವು ಅವರದ್ದು ಈಗ ಅವರಿಂದ ಕ್ಲಾರಿಟಿ ತಗೊಂಡು ಯಾವ ಯಾವ ಜಾಗ ಹೋಗಿದ್ದಾರೆ ಅದನ್ನು ಎಲ್ಲ ಮ್ಯಾಚ್ ಮಾಡ್ತೀವಿ.
ಸರ್, ಒಂದ್
ಸರ್, ಈಗ
ಇಂದ ಹೋಗಿದ್ದಾರೆ. ಈಗ ನಮ್ಮ ಮೀಡಿಯಾ ಫ್ರೆಂಡ್ ಅವರು ಹೇಳ್ತಾ ಇದ್ದಾರೆ ಟೆಕ್ನಾಲಜಿ ಎಷ್ಟು ಜಾಸ್ತಿ ಯೂಸ್ ಆಗ್ತಾ ಇದೆ. ಅದೇ CCTV ವಗೇರ ಕ್ಯಾಮ್ರಾ ಮತ್ತೆ ಫಾಸ್ಟ್ ಆಗಿದೆಯಾ, ಮತ್ತೆ ಯಾವ ಗಾಡಿಯಿಂದ ಹೋಗಿದ್ದಾರೆ, ಅದು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ. ಈಗ CCTV usage ತುಂಬಾ ಜಾಸ್ತಿ ಆಗಿದೆ. ಮತ್ತೆ ಎಲ್ಲ ರೋಡ್ಸ್ ಅಲ್ಲಿ ಟೋಲ್ಸ್ ಇದೆ, ಟೋಲ್ಸ್ ಇಂದ ಪಾಸ್ ಆಗ್ಬೇಕು. ಟೋಲ್ ಅಲ್ಲಿ ಚೆಕ್ ಫಾಸ್ಟ್ಯಾಗ್ ವಗೇರ ಅದು ರಿಜಿಸ್ಟ್ರೇಷನ್ ಕೂಡ ಇದೆ. ಫಾಸ್ಟ್ಯಾಗ್ ಟ್ರಾನ್ಸಾಕ್ಷನ್ಸ್ ಕೂಡ ಆಗುತ್ತೆ. ಅದನ್ನು ಎಲ್ಲ ಯೂಸ್ ಮಾಡಿ ನಾವು ಯಾವ ದಾರಿಗೆ ಹೋಗಿದ್ದಾರೆ ಆ ದಾರಿಯಲ್ಲಿ ಕಂಟಿನ್ಯೂ ಮಾಡಿ ನಮಗೆ ಮುಂದೆ ಆ ಜಾಗ ಮ್ಯಾಂಗ್ಳೂರಿಂದ ಮುಂದೆ ಯಾವ ಜಾಗಕ್ಕೆ ಹೋಗಿದ್ದಾರೆ ಅದನ್ನು ನಾವು ಇನ್ವೆಸ್ಟಿಗೇಷನ್ ಮುಂದೆ ಕಂಟಿನ್ಯೂ ಮಾಡಿ ಆ ಜಾಗ ನಮ್ಗೆ ಸಿಕ್ಕಿದ್ದಾರೆ.
ಸರ್, ಮಂಗಳೂರು ಮಾಹಿತಿ ಸೋರಿಕೆ ಆಗ್ತಿದೆ, ಅದು ನಿಜಾನ ಸುಳ್ಳ ಅನ್ನೋದು?
ಅದು ನೋಡಿ, ಕಂಪ್ಲೀಟ್ಲಿ ಸುಳ್ಳಿದೆ. ನನಗೆ ಎಲ್ಲ ಡೀಟೇಲ್ಸ್ ಶೇರ್ ಮಾಡಕ್ಕೆ ಆಗಲ್ಲ. ಬಟ್ ಈ ತರ ಇರಲಿಲ್ಲ ಕಿ ಇಲ್ಲಿಂದ ಹೋಗಿ ಫಾರ್ ಆಲ್ ಫೈವ್. ಈಗ ಅವರು ಅಲ್ಲಿ 16ಗೆ ರೀಚ್ ಆಗಿದ್ದಾರೆ ಮ್ಯಾಂಗ್ಳೂರ್ಗೆ. ಇಲ್ಲಿಂದ 14th night ಬಿಟ್ಟಿದ್ದಾರೆ. 15th full day ಇಲ್ಲಿ ಅಲ್ಲಿ ಚಿಕ್ಕಮಗಳೂರು ಅಕ್ಕಪಕ್ಕ, ಹಾಸನ ಅಕ್ಕಪಕ್ಕ ಡ್ರೈವ್ ಮಾಡಿಕೊಂಡು ಮ್ಯಾಂಗ್ಳೂರ್ ಬೆಳಿಗ್ಗೆ ರೀಚ್ ಆಗಿದ್ದಾರೆ. ಈ ತರ ಎಲ್ಲ ಅಲ್ಲಿ 4-5 ಡೇಸ್ ಅಲ್ಲಿ ಕಂಟಿನ್ಯೂ ಸ್ಟೇ ಮಾಡಿದ್ದಾರೆ. ಈ ತರ ಎಲ್ಲ ಅವರು ಫ್ರೆಂಡ್ಗೆ ಭೇಟಿ ಮಾಡಿ ಅಲ್ಲಿಂದ ಬೇರೆ ಬೇರೆ ಜಾಗ, ಬೇರೆ ಬೇರೆ ಜಾಗ ಸ್ಟೇ ಮಾಡಿದ್ದಾರೆ. ಈ ತರ ಮಾಹಿತಿ ಇದೆ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ. ಈ ತರ ಮಾಹಿತಿ ಅದು ಸುಳ್ಳಿದೆ ಕಂಪ್ಲೀಟ್ಲಿ. ಪೊಲೀಸಿಂದ ಯಾವುದು ಇನ್ಫಾರ್ಮೇಶನ್ ಲೀಕ್ ಆಗಿದೆ. ನನಗೆ ನಮ್ಮ ಪೊಲೀಸ್ ಆಫೀಸರ್ಸ್ ಮತ್ತು ಸ್ಟಾಫ್ ಮೇಲೆ ಪೂರ್ಣ ನಂಬಿಕೆ ಇದೆ. ಎಲ್ಲ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಲಾಸ್ಟ್ 10 ಡೇಸ್ ಇಂದ. ಮತ್ತೆ ಅವರ ಎಫರ್ಟ್ಸ್ ಕಾರಣ ಬಗ್ಗೆ ಇವರು ನಮಗೆ ಸಿಕ್ಕಿದ್ದಾರೆ.
ಮಂಗಳೂರು ರೈಲ್ವೆ ಸ್ಟೇಷನ್ ಕಾರ್ ಯಾಕೆ ಸಿಂಗಲ್ ಆಗಿತ್ತು ಸರ್? ರಾಜೇಗೌಡ ಯಾಕೆ ಪೊಲೀಸರು ತಪ್ಪಿಸೋದಕ್ಕೆ ಮಾಡಿದ್ದ ಇಲ್ಲ ಇಂಟೆನ್ಷನ್ ಇದೆ ಸರ್?
ನೋಡಿ, ಅದು ಈಗ ನಾವು ಚೆಕ್ ಮಾಡಬೇಕು, ಯಾಕೆ ಯಾವ್ದನ್ನ ಅವರು ಪಾರ್ಕ್ ಮಾಡಿದ್ದಾರೆ, ಯಾಕೆ ಪಾರ್ಕ್ ಮಾಡಿದ್ದಾರೆ, ಯಾರು ಪಾರ್ಕ್ ಮಾಡಿದ್ದಾರೆ. ಮತ್ತೆ ಡೆಫಿನೆಟ್ಲಿ ಅದು ಇಲ್ಲಿಂದ ಆ ಕಾರ್ ಯೂಸ್ ಮಾಡಿ ಹೋಗಿದ್ದಾರೆ, ಮತ್ತೆ ಅಲ್ಲಿ ಪಾರ್ಕ್ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಏನಾದ್ರು ಅಟೆನ್ಷನ್ ಡೈವರ್ಜನ್ ಮಾಡಕ್ಕೆ ಒಂದು ಟ್ಯಾಕ್ಟಿಕ್ ಇದೆ ಅದು.
ಬೇರೆ ಪ್ರಕರಣ ಯಾಕೆ ದಾಖಲಾಗಿದೆ ಸರ್ ಇವ್ರ ವಿರುದ್ಧ?
ಸರ್, ರಾಜೀವ್ ಗೌಡನ ಕಾರು ಚಾಲಕ 3 ದಿನಗಳಿಂದಾನೇ ಅರೆಸ್ಟ್ ಆಗಿದ್ದಾನೆ ಅಂತ ಮಾಹಿತಿ, ಅರೆಸ್ಟ್ ಆದ್ಮೇಲೆ ಮಾಹಿತಿ ಸಿಗ್ತಾ ಇದೆ.
ಈ ತರದ್ದು ಯಾವುದು ಮಾಹಿತಿ ಇಲ್ಲ ನಮ್ಗೆ.
ಬೇರೆ
ನಾವು ನಮ್ಮ ಸೈಡ್ ಇಂದ ಎಲ್ಲ ಪ್ರಯತ್ನ ಮಾಡಿದೀವಿ ಈ ಯಾವ ಜಾಗ ಇರ್ಬೇಕು, ಯಾರು ಯಾರು ಇದ್ದಾರೆ ಎಲ್ಲರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಕ್ಕೆ ಟ್ರೈ ಮಾಡಿದೀವಿ. ಬಟ್ ಮೇನ್ಲಿ ನಮ್ಗೆ ಟೆಕ್ನಿಕಲ್ ಅನಾಲಿಸಿಸ್ ಮೇಲೆ ಸಿಕ್ಕಿದ್ದಾರೆ.
ಸರ್, ಈಗ ರಾಜೀವ್ ಗೌಡ ಬಂಧನ ಆದ್ಮೇಲೆ ಇದುವರೆಗೂ ಒಂದು ಫೋಟೋ ಕೂಡ ರಿಲೀಸ್ ಮಾಡಿಲ್ಲ, ಯಾವ್ದು ರಹಸ್ಯವಾಗಿ ಎಲ್ಲ ನಡೀತಾ ಇರ್ತಕ್ಕಂಥದ್ದು. ಇದು ಯಾಕೆ ಇಷ್ಟೊಂದು ರಹಸ್ಯ ಯಾಕೆ ಅಂತ?
ನೈ, ಈ ತರದ್ದು ನೈ, ಅದು ರಹಸ್ಯದ್ದು ಏನೋ ಪಾರ್ಟ್ ಇಲ್ಲ. ಈ ತರದ್ದು ಯಾವ್ದು ರೂಲ್ ರೆಗ್ಯುಲೇಷನ್ ಇಲ್ಲ ಕಿ ಮೀಡಿಯಾಗೆ ಒಂದು ಫೋಟೋ ಕೊಡ್ಬೇಕು, ಈ ತರದ್ದು ಯಾವ್ದು ಪಾಯಿಂಟ್ ಇಲ್ಲ. ನಾವು ನಮ್ಮ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ. ಯಾವ್ದು ಈ ತರದ್ದು ನನ್ನ ಗಮನಕ್ಕೆ ಇಲ್ಲ ಕಿ ಯಾವ್ದು ಈ ತರದ್ದು ರೂಲ್ ಇದೆ ಫೋಟೋ ಕೊಡ್ಬೇಕು ಮೀಡಿಯಾಗೆ.
ಸರ್, ಈಗ ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ಮೇಲೆ ಪೊಲೀಸ್ ಕಸ್ಟಡಿ ಕೇಳ್ತೀರಾ?
ಅದು ಐಯು ಡಿಸೈಡ್ ಮಾಡ್ತಾರೆ, ನೋಡೋಣ. ನೋಡಿ, ನಾನು ಮೊನ್ನೆ ಲಾಸ್ಟ್ ವೀಕ್ ನಮ್ಮಲ್ಲಿ AU jewellery shop ಅಲ್ಲಿ ಕಳ್ಳತನ ಏನಾಗಿತ್ತು, ಆ ಶಾಪ್ ಕಳ್ಳತನ ಕೇಸ್ ಅಲ್ಲಿ ಏನ್ ರಿಕವರಿ ಆಗಿದೆ, ಆ ಟೈಮಿಗೆ ಕೂಡ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಅದಕ್ಕಿಂತ ಮೊದಲೇ ಕೂಡ ನಾವು ಸುಮಾರು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ಆ ಟೈಮ್ಗೆ ಪ್ರಾಪರ್ಟಿ ಏನ್ ಸಿಕ್ಕಿದೆ ಅದು ತೋರಿಸ್ತಾ ಇದೀವಿ. ನಾವು ಆರೋಪಿಗೆ ಯಾವಾಗ ಈ ತರ ಮೀಡಿಯಾ ಮುಂದೆ ಹಾಜರು ಮಾಡಿಲ್ಲ, ಮತ್ತೆ ನನ್ನ ಪ್ರಕಾರ ಅವಶ್ಯಕತೆ ಕೂಡ ಇಲ್ಲ ಮೀಡಿಯಾ ಮುಂದೆ ಹಾಜರು ಮಾಡಕ್ಕೆ. ನಾವು ನಮ್ಮ ಪ್ರೊಸೀಜರ್ಸ್ ಏನಿದೆ ಇನ್ವೆಸ್ಟಿಗೇಷನ್ ಕಾನೂನು ಪ್ರಕಾರ ಅದು ಮಾಡ್ತಾ ಇದೀವಿ.
ನಮ್ಗೆ ಮಾಹಿತಿ ಇತ್ತು, ಆಮೇಲೆ ನಾವು ಏನು ಕ್ರಮ ತಗೊಳ್ಳ. ಕಂಟಿನ್ಯೂಸ್ ಆಗಿ 10 ದಿನ 12 ದಿನದಿಂದ ಕಂಟಿನ್ಯೂಸ್ ಆಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ತರ ಯಾವ್ದು ತರದ್ದು ನೆಗ್ಲಿಜೆನ್ಸ್ ಪೊಲೀಸಿಂದ ಆಗಿಲ್ಲ. ನಾನು ನನ್ನ ಟೀಮ್ ಜೊತೆ ಕಂಟಿನ್ಯೂಸ್ ಆಗಿ ಪ್ರತಿದಿನ ಅವರಿಂದ ಅಪ್ಡೇಟ್ ತಗೊಂಡಿದ್ದೀನಿ, ಪ್ರತಿದಿನ ಫಾಲೋ ಅಪ್ ಮಾಡಿದ್ದೀನಿ. ಅಂಡ್ ಅವರಿಗೆ ಯಾವಾಗ ಮಾಹಿತಿ ಸಿಕ್ಕಿದೆ, ಅವರು ಎಲ್ಲ ಮಾಹಿತಿಗೆ ಫಾಲೋ ಅಪ್ ಮಾಡಿ ಏನೇನ್ ಪ್ರಯತ್ನ ಮಾಡಬೇಕು ಎಲ್ಲ ಪ್ರಯತ್ನ ಮಾಡಿದ್ದಾರೆ. ಡೆಫಿನೆಟ್ಲಿ ಸ್ವಲ್ಪ ಲೇಟ್ ಆಗಿದೆ, ಬಟ್ ನನ್ನ ಟೀಮ್ ತುಂಬಾ ಒಳ್ಳೆ ಕೆಲಸ ಮಾಡಿ ಯಶಸ್ವಿ ಆಗಿದ್ದಾರೆ. ಎಲ್ಲ ಏನೇನ್ ಮಾಡ್ಬೇಕಿತ್ತು ಎಲ್ಲ ಮಾಡಿದ್ದಾರೆ ನಮ್ಮ ಪ್ರಕಾರ.
ತನಿಖೆ ಮಾಹಿತಿ ಸರ್.
ನೋಡಿ, ಅದು ಎಲ್ಲ ನಮ್ಗೆ ಏನೇ ಹೇಳಕ್ಕೆ ಆಗಲ್ಲ. ನಮ್ಗೆ ಆರೋಪಿ ಬೇಕಿತ್ತು, ನಮ್ಗೆ ಈಗ ಆರೋಪಿ ಸಿಕ್ಕಿದ್ದಾರೆ. ಕೇಸಲ್ಲಿ ಇನ್ವೆಸ್ಟಿಗೇಷನ್ ಏನ್ ಮಾಡ್ಬೇಕು ಅದು ಈಗ IO decide ಮಾಡ್ತಾರೆ, ಏನೇನ್ ಮಾಡ್ಬೇಕು, ಏನೇನ್ ಎವಿಡೆನ್ಸಸ್ ವಗೇರ ಕಲೆಕ್ಟ್ ಮಾಡ್ಬೇಕು, ಯಾರ್ಯಾರ್ದು ಹೇಳಿಕೆ ವಗೇರ ಬೇಕು. ನಮ್ಗೆ ಈಗ ಆರೋಪಿ ಸಿಕ್ಕಿದೆ, ಸೊ ನಮ್ ಫೋಕಸ್ ಈಗ ಕೇಸ್ ಇನ್ವೆಸ್ಟಿಗೇಷನ್ ಮೇಲೆ ಇದೆ.
ಏಕಾಏಕಿ ಸೋಮವಾರ ರಾತ್ರಿ ಅರೆಸ್ಟ್ ಆಗ್ತಾರೆ. ಇದು ಪೊಲೀಸರ ಮೇಲೆ ಎಲ್ಲೋ ಒಂದ್ ಕಡೆ ಸಂಶಯ ಆಗಲ್ಲ ಸರ್?
ನೋಡಿ, ಅದು ತಮ್ಮೆಲ್ಲಾರ್ದು ಅಧಿಕಾರ ಇದೆ, ತಮ್ಗೆ ಯಾವ್ದು ಸಂಶಯ ಇದೆ ತಾವು ಎಲ್ಲ ಸಂಶಯ ಮಾಡಿ. ಬಟ್ ನಮ್ಗೆ ಎಲ್ಲ ಗೊತ್ತು, ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡಿ ನಮ್ಗೆ ಏನೇನ್ ಮಾಡ್ಬೇಕಿತ್ತು ನಾವು ಎಲ್ಲ ಪ್ರಯತ್ನ ಮಾಡ್ಕೊಂಡು ಅವ್ರು ಕರ್ಕೊಂಡ್ ಬಂದಿದೀವಿ. ಈ ತರದ್ದು ಯಾವ್ದು ಸಮಸ್ಯೆ ಇರ್ಲಿಲ್ಲ. ಈ ಸಂಡೇ ಇದೆಯಾ, ಸ್ಯಾಟರ್ಡೇ ಇದೆಯಾ ಅಥವಾ ರಿಜೆಕ್ಟ್ ಆಗಿದೆ ಆಮೇಲೆ ಸಿಗ್ಬೇಕು. ನಮ್ಗೆ ಯಾವಾಗ ಖಚಿತ ಮಾಹಿತಿ ಸಿಕ್ಕಿದೆ, ನಮ್ಗೆ ಮಾಹಿತಿ ಬಂದಿದೆ ಕಿ ಈ ಜಾಗ ಇದ್ದಾರೆ, ನಮ್ ಟೀಮ್ ಹೋಗಿದೆ. ಈ ತರ ಇಲ್ಲ ಕಿ ನಿನ್ನೆ ಹೋಗಿದೆ ಟೀಮ್, ಮೊನ್ನೆ 4-5 ದಿನದಿಂದ ಅಲ್ಲಿ ಆ ಸೈಡ್ ಓಡಾಡ್ತಾ ಇತ್ತು ಅವರು ಎಲ್ಲ ಕರ್ನಾಟಕ ಬಾರ್ಡರ್ ಅಲ್ಲಿ ನಮ್ ಟೀಮ್. ಅವ್ರಿಗೆ ಯಾವಾಗ ಖಚಿತ ಮಾಹಿತಿ ಸಿಕ್ಕಿದೆ ಆ ಜಾಗದಿಂದ ಅವರು ಸೆಕ್ಯೂರ್ ಮಾಡಿದ್ದಾರೆ.
ಎಷ್ಟು ಕಾರು ಬಳಸಿದ್ದಾರೆ ಸರ್?
ಅವ್ರ ಬಂಧನಕ್ಕೆ ಯಾವ್ಯಾವ ಕಡೆ ಹೋಗಿದ್ರು ಸರ್? ಅವ್ರ ಬಂಧನಕ್ಕೆ ಯಾವ್ಯಾವ ಕಡೆ ಎಲ್ಲ ಹೋಗಿದ್ರು? ಯಾವ್ಯಾವ ರಾಜ್ಯಗಳು?
ನಮ್ ಟೀಮ್ ಯಾವ ಯಾವ ದಾರಿಯಿಂದ ಅವರು ಹೋಗಿದ್ದಾರೆ ಅದು ಎಲ್ಲ ಟ್ರೇಸ್ ಮಾಡ್ಕೊಂಡು ಈ ಸೈಡ್ ಇಂದ ಮ್ಯಾಂಗ್ಳೂರ್ ಹೋಗಿದ್ದಾರೆ, ಮ್ಯಾಂಗ್ಳೂರ್ ಕಡೆಯಿಂದ ಕೇರಳ ಬಾರ್ಡರ್ ಪಾಸ್ ಆಗಿದ್ದಾರೆ. ಆ ಜಾಗ ನಾವು ಜಾಸ್ತಿ ಫೋಕಸ್ ಮಾಡಿದ್ವಿ.
ಅದಕ್ಕೆ ಮುಂಚೆ ಬೇರೆ
ಕೆಲಸ ಮಾಡಿದ್ದಾರೆ, ರೆಗ್ಯುಲರ್ ಆಗಿ ಏನು ಚೇಂಜ್ ವೇಂಜ್ ಮಾಡಿದ್ದಾರೆ ಈ ತರ ನಮ್ಗೆ ಫಸ್ಟ್ ಹ್ಯಾಂಡ್ ಮಾಹಿತಿ ಇದೆ. ಬಟ್ ಈಗ ನಾವು ಅವರದ್ದು ಹೇಳಿಕೆ ವಗೇರ ತಗೊಂಡು ಮತ್ತೆ ಎಲ್ಲ ಚೆಕ್ ಮಾಡ್ಕೊಂಡು ಯಾವ ಯಾವ ಜಾಗೆ ವಾಸ ಮಾಡಿದ್ದಾರೆ, ಯಾವ ಜಾಗ ಸ್ಟೇ ಮಾಡಿದ್ದಾರೆ ಅದು ನಾವು ಚೆಕ್ ಮಾಡ್ತೀವಿ.
ಎಷ್ಟು ಕಾರನ್ನ ಬಳಸಿದ್ದಾರೆ ಸರ್ ಓಡಾಡ್ಲಿಕ್ಕೆ?
ಈಗ ಇಲ್ಲಿಂದ ಒಂದು MG Hector ಕಾರಿಂದ ಹೋಗಿದ್ದಾರೆ, ಅಲ್ಲಿಂದ ಇವರು ಮೈಕಲ್ ರಿಗೋದು ಒಂದು ಮಾರುತಿ ಬ್ರೆಜಾ ಕಾರ್ ಇದೆ, ಅದನ್ನು ಯೂಸ್ ಮಾಡಿದ್ದಾರೆ.
ಎರಡೇ ಕಾರ್ ಸರ್. ಬಟ್ ರೈಲಲ್ಲಿ ಹೋಗಿಲ್ಲ ಸರ್, ರೈಲಲ್ಲಿ ಪ್ರಯಾಣ ಮಾಡಿದ್ರೆ
ಈಗ ನಮ್ಮ ಮಾಹಿತಿ ಪ್ರಕಾರ ಹೋಗಿಲ್ಲ, ಅದನ್ನು ಕೂಡ ನಾವು ಚೆಕ್ ಮಾಡ್ತೀವಿ.
ಟಿಕೆಟ್ ಗಿಕೆಟ್ ಖರೀದಿ ಮಾಡಿದ್ರು ಸರ್ ರೈಲ್ವೆ ಸ್ಟೇಷನ್?
ಅದು ಎಲ್ಲ ನಾವು ಚೆಕ್ ಮಾಡ್ತಾ ಇದೀವಿ. ಯಾವುದು ಈ ತರದ್ದು airline booking, railway booking, bus booking ಯಾವುದು ಆಗಿದೆ ಅದು ಎಲ್ಲ ನಾವು ಈಗ ಚೆಕ್ ಮಾಡ್ತಾ ಇದೀವಿ. ನಾವು ನಮ್ಮ ಸೈಡ್ ಇಂದ ಎಲ್ಲ ಏನ್ ಬೆಂಬಲ. ಒಬ್ರು ವ್ಯಕ್ತಿ ಅವರು ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಇವರದ್ದು ಮೊದಲಿಂದ ಫ್ರೆಂಡ್ಶಿಪ್ ಇದೆ, ಬಿಸ್ನೆಸ್ ಪಾರ್ಟ್ನರ್ಸ್ ವಗೇರ ಏನು ಮತ್ತೆ ಮೊದಲಿಂದ ಫ್ರೆಂಡ್ಶಿಪ್ ಇದೆ. ಅವರು ಅವರಿಗೆ ಶೆಲ್ಟರ್ ಕೊಟ್ಟಿದ್ದಾರೆ. ಈ ತರ ನಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ನಮ್ಮ ಗಮನಕ್ಕೆ ಬಂದಿದೆ. ಅವ್ರಿಗೆ ಕೂಡ ನಾವು ಸೆಕ್ಯೂರ್ ಮಾಡಿ ಅವ್ರದ್ದು ಕೂಡ ಇಂಟರ್ಗೇಷನ್ ವಗೇರ ಮಾಡ್ತಾ ಇದೀವಿ. ಏನ್ ಹೆಲ್ಪ್ ಮಾಡಿದ್ದಾರೆ, ಏನೇನ್ ಮಾಡಿದ್ದಾರೆ, ಅವ್ರ ಮೇಲೆ ಕೂಡ ಕ್ರಮ ತಗೊಳ್ತೀವಿ ಕಾನೂನು.
ನೋಡಿ, ನಾನು ಸ್ಟಾರ್ಟಿಂಗ್ ಅಲ್ಲಿ ತಮ್ಮೆಲ್ಲರಿಗೆ ಶೇರ್ ಮಾಡಿದ್ದೀನಿ. 14th ಯಾವಾಗ ಕೇಸ್ ರಿಜಿಸ್ಟರ್ ಆಗಿತ್ತು, ಅದಕ್ಕಿಂತ ಆ ಟೈಮಿಂದ ನಾವು ಸೆಕ್ಯೂರ್ ಮಾಡೋಕ್ಕೆ ಆರೋಪಿಗೆ ಪ್ರಯತ್ನ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ಆ ದಿನ ಅವರು ತಪ್ಪಿಸ್ಕೊಂಡು ಅಲ್ಲಿಂದ ಬೆಂಗಳೂರಿಂದ ಅಬ್ಸ್ಕಾಂಡಿಂಗ್ ಆಗಿತ್ತು. ಆಮೇಲೆಯಿಂದ ನಾವು ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡಿ ಬೇರೆ ಬೇರೆ ಜಾಗ ಚೆಕ್ ಮಾಡಿದ್ದೀವಿ. ಮತ್ತೆ ನಮ್ಮ ಸೈಡಿಂದ ಎಲ್ಲ 100% ಪ್ರಯತ್ನ ಮಾಡಿದ್ದೀವಿ ನಾವು. ಆಮೇಲೆ ಕೂಡ 10-12 ಡೇಸ್ ಆಯಿತು. ಬಟ್ ನಮಗೆ ಕಾನೂನು ಪ್ರಕಾರ ಏನು ಮಾಡಬೇಕಿತ್ತು ಅದು ನಾವು ಆಲ್ರೆಡಿ ನಮ್ಮ ಟೀಮ್ ಒಳ್ಳೆ ಕೆಲಸ ಮಾಡಿ, ಎಲ್ಲ ಬೇರೆ ಬೇರೆ ಜಾಗ ಚೆಕ್ ಮಾಡಿ, ಸರ್ಚ್ ಮಾಡಿ ಈಗ ನಿನ್ನೆ ಅರೆಸ್ಟ್ ಮಾಡಿದ್ದಾರೆ ಅವರು. Chikkaballapur district Sidlaghatta town police station limits ಅಲ್ಲಿ 14th January 2026 ಒಂದು FIR register ಆಗಿತ್ತು ಈವ್ನಿಂಗ್ ಟೈಮಲ್ಲಿ.
ಹೇಳಿದ್ರು ಇಂಜೆಕ್ಷನ್ ಹಾಕಿದೆ ಅಂತ ಲೈವ್.
ಬೇಸಿಕ್ಲಿ ನಮ್ಮ ಶಿಡ್ಲಘಟ್ಟ ಪೌರಾಯುಕ್ತ ಅಮೃತ ಗೌಡರವ್ರಿಗೆ ಫೋನ್ ಅಲ್ಲಿ ಬೈದಿದ್ದಾರೆ, ಈ ತರದ್ದು ಒಂದು ಕಂಪ್ಲೇಂಟ್ ಇತ್ತು. ಆ ವಿಚಾರ ಬಗ್ಗೆ ನಾವು aggravated criminal intimidation FIR ಮಾಡಿ, ಆ ಕೇಸಲ್ಲಿ ಆರೋಪಿ ರಾಜೀವ್ ಗೌಡ ಅವ್ರ ಮೇಲೆ FIR ಆಗಿತ್ತು ಆ ದಿನ. ಆಮೇಲೆಯಿಂದ ಈ ಕೇಸ್ ರಿಜಿಸ್ಟರ್ ಆದ್ಮೇಲೆಯಿಂದ ನಾವು ಅವ್ರಿಗೆ ಸೆಕ್ಯೂರ್ ಮಾಡಕ್ಕೆ, ಟ್ರೇಸ್ ಮಾಡಕ್ಕೆ ಎಫರ್ಟ್ಸ್ ಮಾಡಿದೀವಿ. 14th ಯಾವಾಗ FIR ಆಯ್ತು, ಆಮೇಲೆಯಿಂದ ಮೊದಲಿಂದ ಇವರು FIR ಆಗಕ್ಕೆ ಮುಂಚೆಯಿಂದ ಇವರು ಬೆಂಗಳೂರು ಬಿಟ್ಟು ಬೇರೆ ಬೆಂಗಳೂರು ಆಫೀಸ್ ಮನೆ ಬಿಟ್ಟು ಬೇರೆ ಯಾವ್ದು ದಾರಿಗೆ ಹೋಗಿದ್ದಾರೆ, ಈ ತರ ಮಾಹಿತಿ ಇತ್ತು. ನಮ್ ಟೀಮ್ ವಗೇರೆ ಎಲ್ಲ ಇವರದ್ದು ಬೆಂಗಳೂರಲ್ಲಿ ಯಾವ ಯಾವ ಪ್ಲೇಸಸ್ ಇತ್ತು, ಆಫೀಸ್ ಮತ್ತೆ ಮನೆ ವಗೇರೆ ಅದು ಎಲ್ಲ ಹುಡುಕಿ ಸರ್ಚ್ ಮಾಡಿ, ಆಮೇಲೆ ಬೇರೆ ಜಾಗ ಯಾವ್ದು ಹೊರಗಡೆ ಹೋಗಿದ್ದಾರೆ, ಈ ತರ ನಮ್ಗೆ ಮಾಹಿತಿ ಬಂದಿತ್ತು. ಆಮೇಲೆ ನಾವು ಸೆಪರೇಟ್ ಸೆಪರೇಟ್ ಟೀಮ್ಸ್ ಮಾಡಿ ಈ ಆರೋಪಿಗೆ ಟ್ರೇಸ್ ಮಾಡಬೇಕು, ಸೆಕ್ಯೂರ್ ಮಾಡಬೇಕು, ಆ ವಿಚಾರ ಬಗ್ಗೆ ನಾವು ಪ್ರಯತ್ನ ಮಾಡಿದ್ದೀವಿ. ಸೊ ಲಾಸ್ಟ್ 10-12 ಡೇಸ್ ಇಂದ ಇದು ನಡ್ತಾ ಇತ್ತು. ಆಮೇಲೆ ನಮ್ಗೆ ನಿನ್ನೆ ಆರೋಪಿ ರಾಜೀವ್ ಗೌಡ ಅವರು ಕೇರಳ ಮಲಪ್ಪುರಂ ಡಿಸ್ಟ್ರಿಕ್ಟ್ ಅಲ್ಲಿ ಒಂದು ಹೋಟೆಲ್ ಹತ್ರ ಸಿಕ್ಕಿದ್ದಾರೆ. ಅವ್ರ ಜೊತೆಗೆ ಇನ್ನೊಬ್ರು ಪರ್ಸನ್ಸ್ ಇತ್ತು. ಅವರು ಕೂಡ ಅವ್ರಿಗೆ ಸ್ವಲ್ಪ ಹೆಲ್ಪ್ ವಗೇರೆ ಮಾಡಿದ್ದಾರೆ, ಶೆಲ್ಟರ್ ವಗೇರೆ ಕೊಟ್ಟಿದ್ದಾರೆ. ಅವ್ರದ್ದು ಕಾರಲ್ಲಿ ಇಬ್ರು ಜನ ಓಡಾಡ್ತಾ ಇತ್ತು ಅಲ್ಲಿ. ಸೊ ಬೇಸಿಕ್ಲಿ ನಮ್ಮ ಕರ್ನಾಟಕದಿಂದ ಇವರು ಚಿಕ್ಕಮಂಗ್ಳೂರ್, ಮಂಗಳೂರು ಕಡೆಯಿಂದ ಕೇರಳ ಕಡೆ ಹೋಗಿದ್ದಾರೆ. ನಿನ್ನೆ ಈವ್ನಿಂಗ್ ಟೈಮ್ 4:30 ಅರೌಂಡ್ ನಾವು ಇವರಿಗೆ ಒಂದು ಜಾಗ ಇದೆ ಮಲಪ್ಪುರಂ ಡಿಸ್ಟ್ರಿಕ್ಟ್ ಅಲ್ಲಿ ವಾಜಿ ಕಡವು, ಅಲ್ಲಿ ನಾವು ಇವರಿಗೆ ಸೆಕ್ಯೂರ್ ಮಾಡಿದ್ದೀವಿ.
ವಾಚ್.
ಆಮೇಲೆ ಈಗ ನಾವು ಕರ್ಕೊಂಡ್ ಬಂದಿದ್ದೀವಿ ಅವರಿಗೆ. ಬೇರೆ ಪ್ರೊಸೀಜರ್ಸ್ ವಗೇರೆ ಎಲ್ಲ ನಡ್ತಾ ಇದೆ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಕೊಂಡು ಆಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ.